ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಬುರುಡೆ ಹೊಡೆದಾಕ್ಬಿಟ್ಟು ರಕ್ತ ಚೆಲ್ಬೇಕು ರಸ್ತೆಗೆ. ರಸ್ತೆಯಲ್ಲಿ ನಿಲ್ಲಿಸಿ ಹೊಡೆದು ಬುರುಡೆ ಕೆತ್ತಬಿಟ್ಟು ರಕ್ತ ರಸ್ತೆಯಲ್ಲಿ ಹರ್ಕೊಂಡು ಹೋಗ್ಬೇಕು. ಹೊಡೆದು ಅಲ್ಲೇ ಮೂಗಿಸತ್ತ ಕಡೆಗೆ ಹರ್ಕೊಂಡು ಹೋಗ್ಲಿ ರಕ್ತ ಅಂತ ಬಿಡ್ಬೇಕು ಅವ್ನಿಗೆ. ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗ್ಬೇಕು ಅವ್ನಿಗೆ. ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ.
ಪಬ್ಲಿಕ್ ಟಿವಿ ಮುಖ್ಯಸ್ಥನಾಗಿರುವ HR Ranganath ಎಂತಹ ಪೈಶಾಚಿಕ ಮನಸ್ಥಿತಿಯನ್ನ ಹೊಂದಿದ್ದಾರೆ ಗೊತ್ತಾ? ಟಿವಿ ಪರದೆಯಲ್ಲಿ ಆ ಮನುಷ್ಯನ ಮಾತುಗಳನ್ನ ಕೇಳ್ತಾ ಇದ್ರೆ ಆತ ಪತ್ರಕರ್ತನೋ ಅಥವಾ ಪಾತಕಿಯೋ ಅನ್ನೋ ಸಂಶಯ ಬರ್ತಾ ಇದೆ. ಮನುಷ್ಯರ ರಕ್ತಕ್ಕೆ ಹಪಹಪಿಸುವ ಆತ ಪಿಶಾಚಿ ಇರಬೇಕು ಅಂತಾನೂ ಅನಿಸ್ಬಿಡ್ತಾ ಇದೆ. ಹಾಗೆ ಟಿವಿಯಲ್ಲಿ ಕೂತು ಪತ್ರಕರ್ತರಾದವರು ಇಂತಹ ಮಾತುಗಳನ್ನಾಡಲು ಹೇಗೆ ಸಾಧ್ಯವಾಗತ್ತೆ? ಮತ್ತು ಇಂತಹ ಮಾತುಗಳನ್ನಾಡಿದ ಮೇಲೂ ಅವರ ಮೇಲೆ ಯಾವುದೇ ಕ್ರಮಗಳು ಆಗೋದಿಲ್ಲ ಯಾಕೆ ಎಂಬ ಪ್ರಶ್ನೆಯೂ ನಮ್ಮಲ್ಲಿ ಹುಟ್ಟಿಕೊಳ್ಳುತ್ತೆ.
ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗ್ಬೇಕು ಅವ್ನಿಗೆ. ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ. ಅವನನ್ನು ಎಳ್ಕೊಂಡು ಬಂದು ತಿರುಪತಿ ಬೆಟ್ಟದ ಕೆಳಗಡೆ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಬುರುಡೆ ಹೊಡೆದಾಕ್ಬಿಟ್ಟು ರಕ್ತ ಚೆಲ್ಬೇಕು ರಸ್ತೆಗೆ. ಹೊಡೆದು ಅಲ್ಲೇ ಮೂಗಿಸತ್ತ ಕಡೆಗೆ ಹರ್ಕೊಂಡೋಗ್ಲಿ ರಕ್ತ ಅಂತ ಬಿಟ್ಬಿಡ್ಬೇಕು ಅವ್ನಿಗೆ. ರಸ್ತೆಯಲ್ಲಿ ನಿಲ್ಲಿಸಿ ಹೊಡೆದು ಬುರುಡೆ ಕೆತ್ತಬಿಟ್ಟು ರಕ್ತ ರಸ್ತೆಯಲ್ಲಿ ಹರ್ಕೊಂಡು ಹೋಗ್ಬೇಕು.
ಕಾನೂನಿನಡಿ ಶಿಕ್ಷೆ ಕೊಡಬಾರ್ದಂತೆ, ಕಾನೂನನ್ನ ಮೀರಿ ಶಿಕ್ಷೆಯನ್ನ ಕೊಡ್ಬೇಕಂತೆ, ರಸ್ತೆಯಲ್ಲಿ ನಿಲ್ಲಿಸಿ ಬುರುಡೆಯನ್ನೇ ಒಡೆದಾಕ್ಬೇಕಂತೆ, ಬುರುಡೆಯನ್ನ ಕೆತ್ತಿ ಬಿಡ್ಬೇಕಂತೆ, ರಕ್ತವನ್ನ ರಸ್ತೆಗೆ ಚೆಲ್ಲಬೇಕಂತೆ, ಆ ರಕ್ತ ರಸ್ತೆಯಲ್ಲಿ ಹರಿದು ಹೋಗ್ಬೇಕಂತೆ. ಎಂತಹ ಪೈಶಾಚಿಕ ಮನಸ್ಥಿತಿ ನೋಡಿ ಈ ರಂಗನದ್ದು. ಇಂತಹ ಪೈಶಾಚಿಕ ಮನಸ್ಥಿತಿಯ ಮನುಷ್ಯ ಪತ್ರಕರ್ತ ಅಂತ ಹೇಳಿಕೊಳ್ತಿದ್ದಾನಲ್ಲ, ಇದು ದೊಡ್ಡ ದುರಂತ ನೋಡಿ. ಇಂತಹ ಮಾತನ್ನ ಯಾವ ಪಾತಕಿಯೂ ಈವರೆಗೆ ಬಹಿರಂಗವಾಗಿ ಹೇಳಿಲ್ಲ ರೀ, ಯಾವ ಭಯೋತ್ಪಾದಕರು ಕೂಡ ಹೇಳಿರ್ಲಿಕ್ಕಿಲ್ವೇನೋ. ಆದ್ರೆ ಅವೆಲ್ಲವನ್ನ ಮೀರಿಸುವಂತೆ ಪಬ್ಲಿಕ್ ಟಿವಿಯ ಮುಖ್ಯಸ್ಥ HR Ranganath ತನ್ನ ಟಿವಿ ವಾಹಿನಿಯಲ್ಲಿ ಕೂತು ಇಂತಹ ಕ್ರೌರ್ಯದ, ದ್ವೇಷದ, ಪೈಶಾಚಿಕತೆಯ ಮಾತುಗಳನ್ನ ಆಡಿದ್ದಾರೆ.
ತಗಲಾಕೊಂಡವನು ಯಾವನಾದ್ರೂ ನಿಜ ಸಿಕ್ಕಾಕೊಂಡ್ರೆ ಮಾತ್ರ ನನ್ನ ಪ್ರಕಾರ ಅವ್ನ ಮೇಲೆ ಕೇಸು ಪೀಸು ಎಲ್ಲ ಸಾಧ್ಯನೇ ಇಲ್ಲ. ಬಡ್ದು ಅಲ್ಲೇ ಮೂಗಿಸತ್ತ ಕಡೆಗೆ ಹರ್ಕೊಂಡೋಗ್ಲಿ ರಕ್ತ ಅಂತ ಬಿಡ್ಬೇಕು ಅವ್ನಿಗೆ. ಮಾಡಿರೋನು ಯಾವನಾರು ಇರಲಿ, ಅವನನ್ನು ಎಳ್ಕೊಂಡು ಬಂದು ತಿರುಪತಿ ಬೆಟ್ಟದ ಕೆಳಗಡೆ, ಬೆಟ್ಟದ ಮೇಲೆ ಪಾಪಕೃತ್ಯ ಬೇಡ, ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಬುರುಡೆ ಹೊಡೆದಾಕ್ಬಿಟ್ಟು ರಕ್ತ ಚೆಲ್ಬೇಕು ರಸ್ತೆಗೆ. ಕೆಳಕ್ಕೆ ಎಳ್ಕೊಂಡು ಬಂದು ರಸ್ತೆಯಲ್ಲಿ ನಿಲ್ಲಿಸಿ ಹೊಡೆದು ಬುರುಡೆ ಕೆತ್ತಬಿಟ್ಟು ರಕ್ತ ರಸ್ತೆಯಲ್ಲಿ ಹರ್ಕೊಂಡು ಹೋಗ್ಬೇಕು. ಅವನು ಬದುಕಲಿಕ್ಕೆ ಯೋಗ್ಯ ಅಲ್ಲ, ಅವನು ಬದುಕು ಕೂಡ್ದವನು ಅಂತ ಅವನು. ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗ್ಬೇಕು ಅವ್ನಿಗೆ. ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ.
ತಿರುಪತಿ ತಿಮ್ಮಪ್ಪನ ದೇಗುಲದ ಪ್ರಸಾದವಾಗಿರುವ ಲಡ್ಡು ವಿಚಾರದಲ್ಲಿ ಉಂಟಾಗಿರುವ ವಿವಾದಕ್ಕೆ ಸಂಬಂಧಿಸಿ ಪಬ್ಲಿಕ್ ಟಿವಿಯ ಮುಖ್ಯಸ್ಥ ರಂಗನಾಥ್ ತನ್ನ ಬಿಗ್ ಬುಲೆಟಿನ್ ಕಾರ್ಯಕ್ರಮದಲ್ಲಿ ಆಡಿರುವ ಬೇಕಾಬಿಟ್ಟಿ ಮಾತುಗಳು ಇವು. ಕೇವಲ ಬೇಕಾಬಿಟ್ಟಿ ಮಾತುಗಳು ಅಂತ ಇದನ್ನ ತಳ್ಳಿ ಹಾಕುವಂಥದ್ದಲ್ಲ. ಯಾಕಂದ್ರೆ ಅವರಾಡಿರುವ ಮಾತುಗಳಲ್ಲಿ ಅಪರಾಧ ಇದೆ, ಅಪರಾಧಕ್ಕೆ ಪ್ರಚೋದನೆ ಇದೆ, ಅಪರಾಧಕ್ಕೆ ಪ್ರೇರಣೆಯೂ ಇದೆ. ಯಾಕಂದ್ರೆ ಒಂದು ಕೊಲೆ ಪಾತಕಕ್ಕೆ ಅವರು ಕರೆ ಕೊಟ್ಟಿದ್ದಾರೆ, ಮನುಷ್ಯರನ್ನ ಕೊಲೆ ಮಾಡುವಂತೆ ಅವರು ಕರೆ ಕೊಟ್ಟಿದ್ದಾರೆ, ಆ ಕೊಲೆಯನ್ನ ಹೇಗೆ ಮಾಡಬೇಕು ಅಂತಾನೂ ಹೇಳಿಕೊಟ್ಟಿದ್ದಾರೆ. ಕೊಲೆ ಮಾಡಲು ಕರೆ ಕೊಡೋದು ಕೂಡ ದೊಡ್ಡ ಅಪರಾಧ.
ಹೀಗೆ ಕೊಲೆ ಮಾಡಬೇಕು ಎಂದು ಐಡಿಯಾ ಕೊಡೋದು ಕೂಡ ಅಪರಾಧನೇ. ಕಾನೂನು ಕೈಗೆತ್ತಿಕೊಳ್ಳಿ ಎಂದು ಕರೆ ಕೊಡುವುದು ಕೂಡ ಅಪರಾಧವೇ. ಹೀಗಾಗಿ ರಂಗನನ್ನ ಒದ್ದು ಜೈಲಿಗೆ ಹಾಕಲು ಎಲ್ಲ ಅವಕಾಶನೂ ಇದೆ. ಆದರೆ ರಂಗನ ಮುಂದೆ ಬಾಲ ಅಲ್ಲಾಡಿಸುವ ಈ ಸರ್ಕಾರದವರು ಈ ಕೆಲಸ ಮಾಡಲ್ಲ ಅಂತಾನೂ ನಮಗೆ ಗೊತ್ತಿದೆ. ತಿರುಪತಿ ಪ್ರಕರಣ ಏನಿದೆ, ಅದರ ಸತ್ಯಾಸತ್ಯತೆ ಏನು, ಅದೆಲ್ಲ ತನಿಖೆಗೆ ಬಿಟ್ಟಿದ್ದು. ತಪ್ಪಾಗಿದ್ರೆ ಏನು ತಪ್ಪಾಗಿದೆ, ಯಾರಿಂದ ತಪ್ಪಾಯಿತು, ಏನು ಶಿಕ್ಷೆ ಆಗಬೇಕು ಅಂತಾನೂ ನಮ್ಮ ಕಾನೂನು ನೋಡಿಕೊಳ್ಳುತ್ತೆ. ಆದರೆ ತಿರುಪತಿ ಪ್ರಕರಣದಲ್ಲಿ ಕಾನೂನು ಎಲ್ಲ ಬೇಕಾಗಿಲ್ಲ, ಕಾನೂನೇತರ ಶಿಕ್ಷೆ ಕೊಡಬೇಕೆಂದು ಈ ರಂಗಣ್ಣ ಬಯಸ್ತಾ ಇದ್ದಾರೆ. ಕಾನೂನು ಕೇಸ್ ಏನೂ ಬೇಕಾಗಿಲ್ಲ, ಕಾನೂನನ್ನ ಮೀರಿ ಕೊಲೆ ಮಾಡಿ ರಸ್ತೆಯಲ್ಲಿ ಬಿಸಾಡಬೇಕು ಅಂತ ಈ ರಂಗಣ್ಣ ತೀರ್ಪು ಬರೆದಿದ್ದಾನೆ. ತಪ್ಪು ಮಾಡಿದವರನ್ನ ಬಡಿದು ಮುಗಿಸಿ ಹಾಕ್ಬೇಕಂತೆ. ತಿರುಪತಿ ಬೆಟ್ಟದಿಂದ ಕೆಳಕ್ಕೇಳ್ಕೊಂಡು ಬಂದು ಬೆಟ್ಟದ ಕೆಳಗಿನ ರಸ್ತೆಯಲ್ಲಿ ನಿಲ್ಲಿಸಿ ಬುರುಡೆಯನ್ನ ಕೆತ್ತಿ ಬುರುಡೆಯನ್ನ ಒಡೆದು ಹಾಕಿ ರಕ್ತವನ್ನ ರಸ್ತೆಗೆ ಚೆಲ್ಲಿ ಆ ರಕ್ತ ರಸ್ತೆಯಲ್ಲೇ ಹರಿದು ಹೋಗುವಂತೆ ಮಾಡಬೇಕು ಅಂತ ಈ ರಂಗಣ್ಣ ತೀರ್ಪು ಬರೆದಾಗಿದೆ. ಪ್ರಕರಣದಲ್ಲಿ ಕಾನೂನಡಿ ಶಿಕ್ಷೆ ಸಾಧ್ಯವೇ ಇಲ್ಲ, ಕಾನೂನೇತರ ಶಿಕ್ಷೆ ಕೊಡಬೇಕು ಅಂತಾನೂ ಆದೇಶ ಕೊಟ್ಟಿದ್ದಾರೆ.
ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗ್ಬೇಕು ಅವನಿಗೆ. ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ. ಮಖ ಮುತ್ತಿ ನೋಡಿದೆ.
ನಿಜಕ್ಕೂ ಈ ಮನುಷ್ಯನ ಮಾತು ಅತಿರೇಕದಿಂದ ಮಾತ್ರ ಕೂಡಿದ್ದಲ್ಲ, ಈತನ ಮಾತು ಅಪರಾಧದಿಂದಲೂ ಕೂಡಿದೆ. ಕಾನೂನನ್ನ ಮೀರಿ ಶಿಕ್ಷೆ ಕೊಡಬೇಕೆಂದು ಹೇಳುವ ಈತ ನಿಜಕ್ಕೂ ಮಾಧ್ಯಮ ಲೋಕಕ್ಕೆ ಕಳಂಕ. ಅದರಲ್ಲೂ ಮನುಷ್ಯರಾದವರನ್ನ ಕೊಂದು ಬಿಸಾಡುವಂತೆ ಕರೆ ಕೊಡುವ ಈತ ಎಂತಹ ಪೈಶಾಚಿಕ ಮನಸ್ಥಿತಿಯ ಮನುಷ್ಯ ಅಂತ ಗೊತ್ತಾಗತ್ತೆ. ಒಬ್ಬ ಪತ್ರಕರ್ತನೊಳಗೆ ಇಷ್ಟೊಂದು ದ್ವೇಷ, ಕ್ರೌರ್ಯ, ಪೈಶಾಚಿಕತೆ ಇದೆ ಅಂದ್ರೆ ನಿಜಕ್ಕೂ ಆತ ಪತ್ರಕರ್ತನಾಗಿರಲು ಅರ್ಹನಲ್ಲ. ಅಷ್ಟೇ ಅಲ್ಲ, ಇಂತಹ ಪತ್ರಕರ್ತರು ಸಮಾಜಕ್ಕೆ ತುಂಬಾ ಅಪಾಯಕಾರಿ ಕೂಡ. ಹೀಗಾಗಿ ರಂಗನ ಇಂತಹ ನಾಲಿಗೆಗೆ ಲಗಾಮು ಹಾಕ್ಲೇಬೇಕು. ಇಲ್ಲಾಂದ್ರೆ ಈ ಸಮಾಜವನ್ನ ಈ ರಂಗನಂತವರು ಸೇರಿ ಹಾಳು ಮಾಡಿಬಿಡ್ತಾರೆ. ಈ ರಂಗನ ಇಂತಹ ಮಾತುಗಳು ಇದೇ ಮೊದಲೇನಲ್ಲ, ಈ ಹಿಂದೆಯೂ ಅನೇಕ ಬಾರಿ ಇಂತಹದ್ದೇ ಮಾತುಗಳು ಈತನ ನಾಲಿಗೆಯಿಂದ ಹೊರಬಂದಿದೆ. ಹೊಡಿಬೇಕು, ಬಡಿಬೇಕು, ಬುರುಡೆ ಬಿಚ್ಚಬೇಕು, ಕೈಕಾಲು ಕತ್ತರಿಸಬೇಕು, ತುಂಡು ತುಂಡು ಮಾಡಬೇಕು, ಹೀಗೆ ಅನೇಕ ಸಲ ಕಾನೂನನ್ನ ಕೈಗೆತ್ತಿಕೊಳ್ಳಲು ಈ ಮನುಷ್ಯ ಕರೆ ಕೊಟ್ಟಿದ್ದಾನೆ. ಅಪರಾಧ ಮಾಡಲು ಪ್ರೇರಣೆ ಪ್ರಚೋದನೆಯೂ ಮಾಡಿದ್ದಾನೆ. ಕೋಮು ವಿಷಯಗಳಲ್ಲಂತೂ ಬೆಂಕಿಗೆ ತುಪ್ಪ ಸುರಿಯೋದ್ರಲ್ಲಿ ಈ ರಂಗ ನಿಸ್ಸೀಮ. ರಾತ್ರಿ 9 ಗಂಟೆಗೆ ಬಂದು ಟಿವಿ ಪರದೆಯಲ್ಲಿ ದೊಡ್ಡ ಸಾಚಾನ ತರ ಬಂದು ಕೂರುವ ಈ ಮನುಷ್ಯ ಮಾಡೋದೆಲ್ಲ ಇಂತಹ ಹಲ್ಕ ಕೆಲಸಗಳೇ. ಕರ್ನಾಟಕದಲ್ಲಿ ನಾನೇ ದೊಡ್ಡ ಪತ್ರಕರ್ತ, ನಾನೇ ದೊಡ್ಡ ಸುದ್ದಿ ನಿರೂಪಕ, ನನಗಿಂತ ದೊಡ್ಡವರು ಯಾರೂ ಇಲ್ಲ ಎಂಬಂತೆ ವರ್ತಿಸುವ ಈ ರಂಗ ದೊಡ್ಡ ಪ್ರಭೂತಿ ತರ ಪೋಸ್ ಕೊಡ್ತಾನೆ. ದಿನಾಲೂ ರೈಲು ಬಿಡೋದು, ಸುಳ್ಳು ಹೇಳೋದು, ಅರ್ಧ ಸತ್ಯಗಳನ್ನ ಹೇಳೋದು, ಪ್ರಚೋದನೆ ಮಾಡೋದೇ ಈ ಮನುಷ್ಯನ ನಿತ್ಯ ಕಾಯಕ ಆಗೋಗಿದೆ. ಆದ್ರೆ ಈ ಸಲವಂತೂ ಎಲ್ಲ ಎಲ್ಲೆಗಳನ್ನ ಮೀರಿದ ಈ ಮನುಷ್ಯ ತನ್ನ ನಾಲಿಗೆಯನ್ನ ಬೇಕಾಬಿಟ್ಟಿ ತಿರುಗಿಸಿದ್ದಾನೆ. ಈ ದೇಶ ಕಾನೂನಿನಡಿ ನಡೆಯುತ್ತೆ, ಯಾರೂ ಕಾನೂನು ಕೈಗೆತ್ತಿಕೊಳ್ಬಾರ್ದು. ಏನೇ ತಪ್ಪುಗಳಾಗಿದ್ರೂ ಕಾನೂನು ನೋಡಿಕೊಳ್ಬೇಕು. ಅದನ್ನ ತಿಳಿ ಹೇಳುವ ಕೆಲಸ ಪತ್ರಕರ್ತರಾದವರು ಮಾಡಬೇಕು, ಅದು ಅವರ ಜವಾಬ್ದಾರಿ. ಅದು ಬಿಟ್ಟು ಕೊಲೆ ಮಾಡುವಂತೆ ಕರೆ ಕೊಡುವ ನೀವು ಈ ಸಮಾಜವನ್ನ ಎಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ಬಯಸ್ತೀರಿ ಹೇಳಿ? ಇತ್ತೀಚಿನ ದಿನಗಳಲ್ಲೇ ನೀವೇ ಅಲ್ವಾ ದರ್ಶನ್ ಮೇಲಿನ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ತಿಂಗಳುಗಟ್ಟಲೆ ಅರಚಾಡಿದ್ದು. ಈಗ ನೋಡಿದ್ರೆ ನೀವೇ ಕೊಲೆ ಮಾಡೋಕೆ ಕರೆ ಕೊಡ್ತೀರಿ ಅಂದ್ರೆ ಏನರ್ಥ? ಸ್ವಲ್ಪನಾದ್ರೂ ಬುದ್ಧಿ ಬೇಡವನ್ರಿ? ತಿರುಪತಿ ಲಡ್ಡಿನ ವಿಚಾರದಲ್ಲಿ ಅಷ್ಟೊಂದು ಅಬ್ಬರದಿಂದ ಮಾತಾಡ್ತಿರಲ್ಲ ನೀವು. ಅದೇ ಶಾಸಕ ಮುನಿರತ್ನನ ವಿಕೃತಿಗಳ ಬಗ್ಗೆ ಯಾಕೆ ನೀವು ಸಾಫ್ಟ್ ಆಗಿದ್ದೀರಿ? ಓ, ನಿಮ್ಮ ಧಣಿಯ ಬೀಗರೆಂಬ ಕಾರಣಕ್ಕ? ತಿರುಪತಿ ಲಡ್ಡಿನ ವಿಚಾರದಲ್ಲಿ ತಪ್ಪು ಮಾಡಿದವರನ್ನ ಕಾನೂನು ಮೀರಿ ಕೊಲೆ ಮಾಡಿ ಶಿಕ್ಷಿಸಬೇಕೆಂದು ಕರೆ ಕೊಡುವ ಈ ರಂಗ ಮುನಿರತ್ನ ಪ್ರಕರಣದಲ್ಲಿ ಕಾನೂನು ಎಲ್ಲವನ್ನ ನೋಡಿಕೊಳ್ಳುತ್ತೆ ಅಂತ ಪಾಠ ಮಾಡಿದ್ದಾರೆ. ಅಷ್ಟೇ ಅಲ್ಲ, BJP ಯವರ ಮಾತಿಗೆ ಧ್ವನಿಗೂಡಿಸಿ ಇದು ದ್ವೇಷದ ರಾಜಕಾರಣವೂ ಇರಬಹುದು ಎಂಬರ್ಥದಲ್ಲಿ ಮಾತನಾಡಿದ್ದಾರೆ. ಹಾಗೆ ಈ ಪ್ರಕರಣದಲ್ಲಿ ಸರ್ಕಾರ SIT ರಚನೆ ಮಾಡಿರುವುದು ಕೂಡ ರಂಗಣ್ಣನಿಗೆ ಅಸಮಾಧಾನ ತರಿಸಿದೆ.
ಈ ಪ್ರಕರಣದಲ್ಲಿ ಏನೇ ಇರಬಹುದು, ಏನಿಲ್ಲದಿರಬಹುದು, ಅದನ್ನು ಕಾನೂನು ನ್ಯಾಯಾಲಯ ನೋಡಬೇಕು. ಮೋದಿ ಇಡಿ ಇದೋ CBI ಇದೋ ಕೇಸ್ ಹಾಕಿದ್ರೆ ಏನ್ ಹೇಳ್ತಾರೆ Congress ಅಲ್ಲಿ? ದೇಶ ರಾಜಕಾರಣ ದುರ್ಬಳಕೆ. ಇಲ್ಲಿ ದೇಶ ರಾಜಕಾರಣ ಇಲ್ಲ ಇಲ್ಲ, ಹಂಗಾಗಲ್ಲ. SIT ಅಂತಿದ್ರೆ ಪೊಲೀಸ್ ಸ್ಟೇಷನ್ ಏನಕ್ಕಿದೆ? ಬೀಗ ಹಾಕಿ. ಏನಕ್ಕೆ ಎಲ್ಲ ಕೇಸ್ಗೂ SIT ಮಾಡ್ಕೊಳ್ಬೇಕು?
ಒಂದು SIT ರಚನೆ ಮಾಡಿದ್ದಕ್ಕೆ ಪೊಲೀಸ್ ಠಾಣೆಗೆ ಬೀಗ ಹಾಕುವಂತೆ ಈ ರಂಗಣ್ಣ ಸಲಹೆ ಕೊಡ್ತಾರೆ. ಆದರೆ ಇದಕ್ಕೆ ಮುಂಚೆ ಹತ್ತಾರು ಪ್ರಕರಣಗಳಲ್ಲಿ SIT ರಚನೆಯಾದಾಗ CBI, NIA ಬಂದಾಗ ರಂಗಣ್ಣನಿಗೆ ಪೊಲೀಸ್ ಠಾಣೆಗಳ ನೆನಪೇ ಇರಲಿಲ್ಲ. ಈಗ ತಮ್ಮ ಧಣಿಯ ಬೀಗರ ಕೇಸ್ ಟೈಟ್ ಆಗ್ತಿರೋದು ಈ ಅಸ್ಸಾಮಿಗೆ ಉರಿ ತಂದಿದೆ ಅಷ್ಟೇ. ಮುನಿರತ್ನ ವಿಚಾರದಲ್ಲಿ ಕಾನೂನು ನ್ಯಾಯಾಲಯ ನೋಡಿಕೊಳ್ಬೇಕೆಂದು ಹೇಳುವ ಇದೇ ಆಸಾಮಿ ತಿರುಪತಿ ವಿಚಾರದಲ್ಲಿ ಮಾತ್ರ ಕಾನೂನು ಮೀರಿ ಕೊಲೆಪಾತಕ ನಡೆಸಬೇಕು ಎಂದು ಕರೆ ಕೊಡ್ತಾರೆ. ಅಂದ್ರೆ ಈ ಮನುಷ್ಯನಿಗೆ ಬುದ್ಧಿ ಸ್ಥಿಮಿತ ಇಲ್ಲ ಎಂದಾಯ್ತು. ಇಂಥವರು Kannada ಮಾಧ್ಯಮ ರಂಗಕ್ಕೆ ಅಂಟಿದ ರೋಗ ಅನ್ಬಹುದು.